Karnataka ರಾಜ್ಯದಾಗ ಅಲ್ಲೋಲ ಕಲ್ಲೋಲ ಆಗಾಕತೈತ್ರಿ. 30 ಶಾಸಕರಿಗೆ ಫಲವತ್ತಾದ ಹುದ್ದೆಗಳನ್ನು ಕೊಟ್ಟ ನಿಗಮ ಮಂಡಳಿ ಮಾಡಿದಿರಿ. ಯಾಕ್ರಿ ಈ ನಿಗಮ ಮಂಡಳಿ ಕೊಡ್ಬೇಕು ಶಾಸಕರಿಗೆ? ಶಾಸಕರಾಗಿ ಅವ್ರಿಗೆ 5-6 ಲಕ್ಷ ಪಗಾರ ಐತಿ, ಕೋಟಿ ಗಂಟ್ಲೆ ತಿಂಗಳಪ್ಪ ವರ್ಷ ಫಂಡ್ ಐತಿ, ಹೋಗಾಕ ಬರಾಕ ಪೊಕೊಟ್ ಐತಿ, ಪಗಾರ ಪೆನ್ಷನ್ ಐತಿ, TA DA ಐತಿ. ಮತ್ತು ಮಾನಗೆಟ್ಟ ನಾಚಿಕೆಗೇಡ ಶಾಸಕರು ನಿಗಮ ಮಂಡಳಿ ಸಲುವಾಗಿ ಲಾಬಿ ಮಾಡಿ ನಿಗಮ ಮಂಡಳಿ ತಗೋತೀರಿ. ನಿಮಗೆ ಮರ್ಯಾದೆ ಇದ್ರೆ, ನಿಮಗೆ ನಾಚಿಕೆ ಇದ್ದರೆ ತಕ್ಷಣ ನೀವು ನನಗೆ ನಿಗಮ ಬೇಡ, ನನ್ನ ಕ್ಷೇತ್ರದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಪಕ್ಷಕ್ಕಾಗಿ ದುಡ್ದಾನ, ಅವನಿಗೆ ಧಾರೆ ಏರಿತೀರಿ ಅಂತೇಳಿ ಒಬ್ಬಾದರೂ ಶಾಸಕರು ಹೇಳಿದಿರಿ? 30 ಜನ ಓಡೋಡಿ ಆ ನಿಗಮ ಸಿಗಲಿಲ್ಲ ಅಂತೇಳಿ ಮತ್ತೊಂದು ಫಲವತ್ತಾದ ನಿಗಮ ಸಲುವಾಗಿ ಸಿಕ್ಕವರ ಕಾಲು ಬೆಳೆಸಿ ಅವರಿವರ ಹತ್ತಿರ ಪ್ರಭಾವಿ ವ್ಯಕ್ತಿಗಳಿಂದ ಫೋನ್ ಮಾಡಿಸಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇವತ್ತು ನಿಗಮ ಮಂಡಳಿ ತೊಗೊಂಡ್ರಿ. ನಿಮಗೆ ಒಂದು ಸ್ವಲ್ಪ ಆದರೂ ನಾಚಿಕೆ ಐತ್ರಿ? ಕಣ್ಣೀರು ಒರೆಸ್ಕೋತು, ರಕ್ತ ಸುಟ್ಕೊಂಡ್ರು, ಪೋಸ್ಟರ್ ಹಚ್ಚಿ ಹಾಳಾದರು, ಝೇಂಡಾ ಹಿಡ್ಕೊಂಡು ಜೈ ಜೈಕಾರ ಹಾಕೊಂಡ್ರು, ಕೇಸ್ ಹಾಕೊಂಡು ಜೈಲಿಗೆ ಹೋದರು. ಆ ಕಾರ್ಯಕರ್ತರಿಗೆ ಏನಾದರೂ ನಿಗಮ ಮಂಡಳಿ ಕೊಡುವಂಥ ಸಲುವಾಗಿ ಆ ನಿಗಮ ಮಂಡಳಿಗಳನ್ನು ಅವರ ಸಲುವಾಗಿ ರಿಸರ್ವ್ ಇರಬೇಕಾಗಿತ್ತಲ್ರಿ. ಸಿದ್ದರಾಮಯ್ಯ ಅವರು, DK Shivakumar ಪ್ರತಿ ಸಾರಿ ಹೇಳ್ತಿದ್ದೀರಿ ನೀವು, ಕಾರ್ಯಕರ್ತರೇ ನನ್ನ ಶಕ್ತಿ, ಕಾರ್ಯಕರ್ತರೇ ನನ್ನ ಭದ್ರ ಬುನಾದಿ, ಕಾರ್ಯಕರ್ತರು ಅದಾರಂತೇಳಿ ಇವತ್ತು 136 ಸೀಟ್ ನಾವು ತಂದೀವಿ ಅಂತೇಳಿ. ಹಾಗಾದ್ರೆ 136 ಸೀಟ್ ಬರಬೇಕಾದ್ರೆ ಈ 30 ಶಾಸಕರು ನಿಗಮ ಮಂಡಳಿ ಗಂಜಿ ಕೇಂದ್ರಕ್ಕೆ ಹೋಗೋ ಸಲುವಾಗಿ ನೀವ್ಯಾಕೆ ಸಹಿ ಮಾಡಿರಿ DK Shivakumar Siddaramaiah ಅವರೇ? ನಿಮಗೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ತಕ್ಷಣ 30 ಮಂದಿಗೆ ಆ ನಿಗಮ ಮಂಡಳಿಗಳನ್ನು ವಾಪಸ್ ತೆಗೆದುಕೊಂಡು ಮತ್ತೆ ತಕ್ಷಣ ಕಾರ್ಯಕರ್ತರ, ಸಾಮಾನ್ಯ ಕಾರ್ಯಕರ್ತರು ಕೊಡ್ರಿ. ಎಷ್ಟೋ ಮಹಿಳೆಯರು ಕ್ರಾಂತಿಕಾರಿ ಭಾಷಣಗಳನ್ನು ಮಾಡಿ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಪಣ ಪಣ ತೊಟ್ಟರು, ಬ್ಯಾರಿಕೇಡ್ ಹಾರಿದರು, ಜೈಲು ಭರೋ ಚಳವಳಿ ಮಾಡಿದರು, ಸತ್ಯಾಗ್ರಹಗಳನ್ನು ಮಾಡಿದರು, ಎಷ್ಟೋ FIRಗಳನ್ನು ಮಾಡ್ಕೊಂಡ್ರು. ಆದರೆ ನೀವು ರಾಜಾರೋಷವಾಗಿ ಇವತ್ತು ಶಾಸಕ ಆದ ತಕ್ಷಣ ನನ್ನ ಕ್ಷೇತ್ರದ ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಸಾಮಾನ್ಯ ಮಹಿಳೆಗೆ ನಿಗಮ ಅಧ್ಯಕ್ಷ ಸ್ಥಾನ ಕೊಡ್ರಿ, ನಮಗೆ ಬ್ಯಾಡ ಅಂತೇಳಿ ಅಂದಿಲ್ಲಲ್ರಿ. ಕಾರ್ಯಕರ್ತ ಅಂಗಿ ಹರ್ಕೊಂಡ, ಕಾರ್ಯಕರ್ತ ದಿವಾಳಿ ಆದ. ಎಷ್ಟೋ ಕಾರ್ಯಕರ್ತರು ಉತ್ತರ ಕರ್ನಾಟಕದ ಭವನೆಯಲ್ಲಿ ಬಳಲುತ್ತಿರುವ ಕಾರ್ಯಕರ್ತರು ಸಹಿತ ಇವತ್ತು ಕೂಗು ಹೇಳಾಕತ್ತಾರ, ಏನು ಕಾಕ ಕರ್ನಾಟಕ ಕಾಂಗ್ರೆಸ ದಿವಾಳಿ ಆಗೋ ಪರಿಸ್ಥಿತಿ ಬತ್ತು. ಅದೇ ಶಾಸಕರಿಗೆನ ಮತ್ತು ಸಿಂಹಾಸನ ಕೊಟ್ಟರು. ಕಾರ್ಯಕರ್ತರು ನಾವು ಭಿಕಾರಿ ಆದೀವಿಯೋ, ನಾವು ಇನ್ನೂ ಹಿಂಗೆ ಇರೋದೇನು ಕಾಕ ಹೇಳಿದ್ರ ಬಗ್ಗೆ ಸುದ್ದಿ ಅಂದರು. ಯಾಕಂದರೆ ಕಾರ್ಯಕರ್ತರ ಭವನೆ ನನಗೆ ಭಾಳ ಹೇಳ್ಯಾರ್ರಿ. ಕಾರ್ಯಕರ್ತರು ಇವತ್ತು ಇವರು ಬಂದು ಕಡಕ ಅರಿವಿ ಹಾಕೊಂಡು ರಿಬ್ಬನ್ ಕಟ್ ಮಾಡಕ್ಕೆ ಬರ್ತಾರ. ಆ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಕಾರ್ಯಕರ್ತನ ಮರ್ತರಲ್ರಿ. ಇವತ್ತು ಮಹಿಳೆಯರು ನೋಡ್ರಿ ಜೈಲಿಗೆ ಹೋದರು, ತಮ್ಮ ಗಂಟಲ ಹರ್ಕೊಂಡ್ರು, ಎಷ್ಟೋ ಜನ ಏನೋ ಏನೋ ಕೇಸ್ ಮಾಡ್ಕೊಂಡ್ರು, ತಮ್ಮ ಮನೆಯಾಗಿದ್ದಂಥ ದುಡ್ಡುಗಳನ್ನು ಹಾಳು ಮಾಡ್ಕೊಂಡ್ರು. ನಮ್ಮ ಶಾಸಕ ಆರಿಸಿ ಬರಬೇಕು, ಇವನೇ ನಮ್ಮ ಶಾಸಕ, ಇವನಿಗೆ ಎಷ್ಟು ಪ್ರೀತಿ ವಿಶ್ವಾಸದಿಂದ ನಾವು ಆರಿಸಿ ಕಳಿಸಿದ್ದೀವಿ ವಿಧಾನಸಭಾಕ್ಕೆ, ನಮಗೂ ಏನಾದರೂ ಒಂದು ಸ್ಥಾನಮಾನ ಕೊಡ್ತಾನ ಅಂತ ಹೇಳಿದರು. ಆದರೆ ಏನಾತ್ರಿ, ಈ ಶಾಸಕರಿಗೆ ಇನ್ನು ಮುಂದೆ ಪಂಗನಾಮ ಹಾಕಿರಿ ಕಾರ್ಯಕರ್ತರೇ, ಬರುವ ಲೋಕಸಭಾ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ರಿ. ಇವರು ಇದೇ ರೀತಿ ಮಾಡ್ಕೋತ ಹೋದ್ರೆ ನೀವು ಅವರನ್ನು ಮನ್ಯಾಗ ಕಾಯಂ ಕುಣಿಸುವಂಥ ಶಕ್ತಿನೂ ನಿಮ್ಮಲ್ಲಿ ಐತಿ, ಗದ್ಗಿ ಏರಿಸುವಂಥ ಶಕ್ತಿನೂ ನಿಮ್ಮಲ್ಲಿ ಐತಿ. ಕಡಕ ಜವಾರಿ ಕಾಕ ನಿಮ್ಮ ಪರವಾಗಿ ವಕಾಲತ್ತು ಹಾಕಿ ಇವತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಕತ್ತಾನ. ಇವತ್ತು ಕಾರ್ಯಕರ್ತರಿಗೆ ಮನೆ ಹಾಕಿಲ್ಲ, ಬರೇ ಶಾಸಕರಿಗೆ ಕೊಡಾಕತ್ತೀರಿ. ಹಂಗಾದ್ರೆ ಕಾರ್ಯಕರ್ತರ ಭವನೆ ಕೇಳೋರು ಯಾರು? ಕಾಕ ಏನು ಹೇಳ್ತಾನ? ನೀವು ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಏನು ಅನಿಸಿಕೆಗಳದಾವ ಕಾರ್ಯಕರ್ತರೇ, ಕರ್ನಾಟಕ ರಾಜ್ಯಾದ್ಯಂತ ನೀವು ತಿರುಗಾಡಿ ಇವತ್ತು ಸರ್ಕಾರ ತಂದಿರಿ. ಸರ್ಕಾರದಲ್ಲಿ ನಿಮಗೆ ಮಾನ ಮರ್ಯಾದೆ ಇಲ್ಲ, ನಿಮ್ಮನ್ನು ದೂಡಿ ಹೊರಗೆ ಹಾಕಾಕತ್ತಾರ. ವಿಧಾನಸಭಾ ಪ್ರವೇಶ ಸಹಿತ ನಿಮಗೆ ಮಾಡಕ್ಕೆ ತಯಾರಿಲ್ಲ. ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂತಾರ. ಹಂಗಾದ್ರೆ ನಿಮ್ಮ ಪರಿಸ್ಥಿತಿ ಏನ್ರಿ? ಹಂಗಾದ್ರೆ ನಿಮ್ಮ ಅನಿಸಿಕೆ ನನಗೆ ನೇರವಾಗಿ ತಿಳಿಸ್ರಿ. ನೇರವಾಗಿ ನಿಯೋಗ ತೊಗೊಂಡು ಹಿಗ್ಗ ಮುಗ್ಗ ಜಾಡಿಸ್ರಿ, ಗೆರಾವ್ ಹಾಕ್ರಿ, ಅವ್ರಿಗೆ ಬಿಡಬೇಡ್ರಿ. ಅವರ ಸ್ಥಾನವನ್ನು ರಾಜೀನಾಮೆ ಕೊಡೋ ತನಕ ಅವ್ರು ಹೋರಾಟ ಮಾಡ್ರಿ, ಆವಾಗ ಅವ್ರಿಗೆ ಬುದ್ಧಿ ಬರ್ತೈತಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.